ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ Vinutha cooking beauty tips channel subscribe ಮಾಡ್ದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೊಂದು ನಾಟಿ ಸ್ಟೈಲ್ ರೆಸಿಪಿ, ಸಾಂಬಾರ್ ರೆಸಿಪಿ. ಇದು ತುಂಬ ಚೆನ್ನಾಗಾಗುತ್ತೆ. ಅವರೆಕಾಳು ಬರುತ್ತಲ್ಲ, ಹಸಿ ಅವರೆಕಾಯಿ ಏನು ಸಿಗುತ್ತೋ ಅದರಲ್ಲಿ ಬೀಜ ತೆಗೆದು ನೆನೆಸ್ಬಿಟ್ಟು ಅದನ್ನು ಮತ್ತೆ ಅದರಲ್ಲಿಂದ ಸಿಪ್ಪೆ ತೆಗೆದು ಮಾಡುವಂಥದ್ದು ಹಿದ್ಕಿದ ಅವರೆಬೇಳೆ ಸಾಂಬಾರು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗುತ್ತೆ. ಆವಾಗ ಮುಂಚೆ ಎಲ್ಲ ಹಳ್ಳಿ ಕಡೆ ಎಲ್ಲ ತುಂಬ ಮಾಡ್ಕೊಂಡು ತಿನ್ನೋರು. ಇವಾಗ ಎಷ್ಟು ಜನ ಗೊತ್ತೋ ಗೊತ್ತಿಲ್ಲ ನನಗೆ. ಆದರೆ ನಾಟಿ ಸ್ಟೈಲು ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಮುದ್ದೆಗೆ, ದೋಸೆಗೆ, ಅದ್ರಲ್ಲಿ ನಾನ್ ವೆಜ್ಜನ್ನು ಮಾಡ್ತಾರೆ. ಈಗ ಈ ತಿಂಗಳಲ್ಲಿ ನಾನ್ ವೆಜ್ ನಾವು ತಿನ್ನಲ್ಲ, ಹಾಗಾಗಿನೇ ನಾನ್ ವೆಜ್ ರೆಸಿಪಿ ಮಾಡಿಲ್ಲ. ವೆಜ್ ರೆಸಿಪಿ ಸಾಂಬಾರು ಮಾಡಾಕಿದ್ನಿ. ಅದರಲ್ಲೂ ತುಂಬ ವೆಜ್ಜಲ್ಲೂ ತುಂಬ ವೆರೈಟಿ ಮಾಡ್ತಾರೆ, ಮತ್ತು ನಾನ್ ವೆಜ್ಜಲ್ಲೂ ತುಂಬ ವೆರೈಟೀಸ್ಗಳನ್ನ ಹಾಕಿ ಮಾಡ್ತಾರೆ. ಆ ಸೀಸನಲ್ಲಂತೂ ಎಲ್ಲ ಸೀಸನಲ್ಲೂ ಆ ಯಾವ ಸೀಸನಲ್ಲಿ ಸಿಗುತ್ತೋ ಆ ಸೀಸನ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ನನಗೆ ಅಪರೂಪಕ್ಕೆ ಸಿಗುತ್ತೆ ಅಂತ ಹೇಳಿ ನಾನು ರೆಸಿಪಿನ ಮಾಡಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಇನ್ಯಾಕೆ ತಡ ಮಾಡೋದು, ಹಾಗಾದರೆ ಬನ್ನಿ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ಕೊಡ್ತೇನೆ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು, ಒಂದು ಬಟ್ಲಷ್ಟು ಹಿದ್ಕಿದ ಅವರೆಕಾಳು ತೊಗೊಂಡಿದ್ದೀನಿ ನಾನು. ಒಂದು ಮೀಡಿಯಮ್ ಸೈಜ್ದು ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಸಣ್ಣದಾಗಿರೋಂಥ ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರ, ಉಪ್ಪು, ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು, ಜೀರಿಗೆ, ಸಾಸಿವೆ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಎಣ್ಣೆ, ಅರಿಶಿಣ, ದಪ್ಪದಾಗ ಕಟ್ ಮಾಡ್ಕೊಂಡಿರೋಂಥ ಎರಡು ಟೊಮೊಟೊ, ಒಂದು ದಪ್ಪದಾಗ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಿಷ್ಟು ಹಿದ್ಕಿದ ಅವರೆ ಬೇಳೆ ಸಾರು ಮಾಡೋಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಗೆ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾರು ಮಾಡ್ಕೊಂಡಿಲ್ಲ ಅನ್ನೋರು ಈ ಮಸಾಲೆ ತೊಗೊಂಡಿದ್ದೀನಲ್ವ ರುಬ್ಬಕ್ಕೆ ಅಂತ, ಈ ಮಸಾಲೆಗೆ ಸ್ವಲ್ಪ ಶುಂಠಿ ಸ್ವಲ್ಪ ಬೆಳ್ಳುಳ್ಳಿ ಹಾಕೋರಿ, ಚೆನ್ನಾಗಾಗುತ್ತೆ. ಇವಾಗ ಫಸ್ಟ್ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು ಇದನ್ನು. ಇವಾಗ ಫಸ್ಟು ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ದಪ್ಪದಾಗಿ ಹಚ್ಕೊಂಡಿರೋ ಎರಡು ಟೊಮೊಟೊ, ದಪ್ಪದಾಗಿ ಹಚ್ಕೊಂಡಿರೋ ಒಂದು ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ, ಪುದೀನ ಸೊಪ್ಪು, ಇದಿಷ್ಟನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ.
ಇದಿಷ್ಟನ್ನು ನೀರು ಹಾಕಿ ನೈಸಾಗಿ ರುಬ್ಕೊಂಬರ್ಬೇಕು. ನಾನು ರುಬ್ಕೊಂಬರ್ತೀನಿ ನೋಡಿ. ಈ ಥರ ನೈಸಾಗಿ ರುಬ್ಕೊಂಬಂದಿದ್ದೀನಿ ನಾನು. ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಮೊದಲಿಗೆ ನಾನು ಒಂದು ಸಣ್ಣದಾಗಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು 2 ಚಮಚದಷ್ಟು. ಅದು ಎಣ್ಣೆ ಬಿಸಿ ಆದಮೇಲೆ ಕರಿಬೇವು, ಜೀರಿಗೆ, ಗಡ್ಗೆ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಒಂದು ಈರುಳ್ಳಿ, ಇದಿಷ್ಟನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನಾನು. ಹಾಕೊಂಡು ಸ್ವಲ್ಪ ಕೈ ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಗಾಗಲಿ, ಸ್ವಲ್ಪ ಕೈ ಆಡಿಸ್ಕೊತಾ ಇರ್ರಿ, ಚೆನ್ನಾಗಾಗುತ್ತೆ ಇದು. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು ನೀವು. ಸ್ವಲ್ಪ ಎಲ್ಲ ಗೋಲ್ಡನ್ ಕಲರ್ ಬಂದಿದೆ. ಇಷ್ಟು ಕೆಂಪಗಾದರೆ ಸಾಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅದಕ್ಕೆ ಹಿತಕ್ಕಿಟ್ಕೊಂಡಿದ್ವಲ್ಲ 1 ಕಪ್ಪಷ್ಟು ಅವರೇಬೇಳೆ, ಅದನ್ನ ಹಾಕ್ತಾ ಇದ್ದೀನಿ. ತೊಳೆದು ವಾಶ್ ಮಾಡಿ ಇಟ್ಕೊಂಡಿರುವಂಥದ್ದು ಇದು, ಅದನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಣ್ಣೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಇದನ್ನು. ಇದಕ್ಕೇನೆ ಒಂದು 2 ಆಲೂಗಡ್ಡೆ ತೊಗೊಂಡಿದ್ದೆಲ್ಲ ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಿರೋದು ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. 2 ಬೋನ್ ಬದನೆಕಾಯಿ ತೊಗೊಂಡಿದ್ದಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಆಗಬೇಕಿದು.
ರುಚಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಲ್ಲ, ಹಂಗಾಗಿ ಮತ್ತೆ ಉಪ್ಪು ಹಾಕೊಂಡ್ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಒಂದು 2 ನಿಮಿಷ ಫ್ರೈ ಆಗಲಿ ಚೆನ್ನಾಗದು. ಚೆನ್ನಾಗಿ ಫ್ರೈ ಆಗಿದೆ. ಈ ಫ್ರೈ ಆಗಿರುವಂಥ ಇದಕ್ಕೆ ನಾನು ಅರಿಶಿನ ಹಾಕ್ತಾಯಿದ್ದೀನಿ ಸ್ವಲ್ಪ. ಹಾಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಫ್ರೈ ಆದಮೇಲೆ ರುಬ್ಕೊಂಬಂದಿರ್ತೀವಂಥ ಮಸಾಲೆನ ಹಾಕೋಬೇಕು ಫಸ್ಟು. ಇದು ಮಸಾಲೆ ಹಾಕಿದ್ಮೇಲೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನಾನು. ಎಲ್ಲ ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಹಾಗೆ ಫ್ರೈ ಆಗಕ್ಕೆ ಬಿಡ್ಬೇಕು ಇದನ್ನು. ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಹೋಗೋಕೆ ಬಿಡಬೇಕು. ನೋಡಿ, ಈ ಥರ ಎಲ್ಲ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಈ ಥರ ಫ್ರೈ ಆಗಿರುತ್ತೆ. ಇದು ಸ್ವಲ್ಪ ನೀರಿಲ್ಲ ಮಸಾಲೆಲಿ. ಈ ಥರ ಎಲ್ಲ ನೀಟಾಗೆಲ್ಲ ಫ್ರೈ ಆದಮೇಲೆ ಅದಕ್ಕೆ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು 2 ಚಮಚದಷ್ಟು ಖಾರ ಸೇರಿಸ್ಕೊತೀನಿ ನಾನು. ಹಾಗೆ ಒಂದು ಚಮಚದಷ್ಟು ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ಸಾರಿ, ನಾನು ಹೇಳೋದು ಮರ್ತೆ. 1-2 ಚಮಚದಷ್ಟು ಸಾಂಬಾರು ಪುಡಿ ಸೇರಿಸ್ಕೊಳ್ಳಿ. ಇದಿಷ್ಟು ಹಾಕಿದ್ಮೇಲೆ ಮತ್ತೆ ಒಂದ್ಸರಿ ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಮನೇಲಿ ಇಟ್ಕೊಂಡಿರ್ತೀರಲ್ಲ ತರಕಾರಿ ಸಾಂಬಾರ್ಗದು ಹಾಕೋಕ್ಕೆ ಸಾಂಬಾರು ಪುಡಿ, ಅದನ್ನು ಹಾಕೊಳ್ಳಿ ಸಾಕು. ಖಾರದ ಪುಡಿ ಜೊತೆ ತುಂಬ ಚೆನ್ನಾಗಾಗುತ್ತೆ. ಒಂದ್ಸರಿ ಚೆನ್ನಾಗಿ ಈಗಲಿಂದ ಫ್ರೈ ಮಾಡ್ಕೊಂಬಿಡಿ. ಖಾರದ ಪುಡಿ ಉಪ್ಪು ಎಲ್ಲ ಹಾಕಿದ್ಮೇಲೆ, ಸಾಂಬಾರು ಪುಡಿ ಎಲ್ಲ ಹಾಕಿದ್ಮೇಲೆ.
ಮಸಾಲೆ ರುಬ್ಬಿರುವಂಥ ನೀರನ್ನೇ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಸೇರ್ತಿದ್ದೀನಿ ನೀರು, ಅದು ತೊಳೆದ್ಬಿಟ್ಟು ಹಾಕ್ತೀನಿ. ಆಮೇಲೆ ನಮಗೆ ಎಷ್ಟು ಬೇಕೋ ಸಾಂಬಾರಿಗೆ ಅಷ್ಟು ನೀರನ್ನು ಹಾಕಬೇಕು. ನಾನು ಇವಾಗ ಮಸಾಲೆ ತೊಳೆದು ನೀರು ಹಾಕಿದ್ದೀನಿ, ಸಾಕಾಗಿಲ್ಲ ಅಂತ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ತಿರುಗಿಸ್ಕೊಳ್ಳಿ, ನೀಟಾಗಿ ಈ ಥರ ತಿರುಗಿಸ್ಕೊಳ್ಳಿ. ಈ ಥರ ನೀಟಾಗೆಲ್ಲ ಕಲಿಸ್ಕೊಂಡು ಸ್ವಲ್ಪ ಗಟ್ಟಿ ಆಯಿತು ಅನಿಸುತ್ತೆ, ನಾನು ಸ್ವಲ್ಪ ನೀರು ಹಾಕ್ತೀನಿ ನಾನು. ನೋಡಿ, ಸಾಂಬಾರು ಕನ್ಸಿಸ್ಟೆಂಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ನೀರು ಹಾಕೊಳ್ಳಿ. ಸಾಂಬಾರು ಕೈ ಆಡ್ಸಿ ನೀರು ಹಾಕಿ ಸಾಂಬಾರು ನೋಡಿಕೊಂಡು ಈ ಥರ ಸಾಂಬಾರು ನೋಡ್ಕೊಂಡ್ರೆ ಆಯಿತು. ಸ್ವಲ್ಪ ಸಾಂಬಾರು ದಟ್ಟನೇ ಇದೆ, ಇಷ್ಟಿದ್ರೆ ಸಾಕು, ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಇವಾಗ ಒಂದು ಕುದಿ ಬರಲಿ ಅದು. ಇವಾಗಲೇ ಏನೊಂದು ಕುದಿ ಬರ್ತದಲ್ಲ, ಇವಾಗಲೇ ಸ್ವಲ್ಪ ಖಾರ ಕಡಿಮೆ ಆಗಿದ್ರೆ ಉಪ್ಪು ಕಡಿಮೆ ಆಗಿದ್ರೆ ನೋಡಿಕೊಂಡು ಹಾಕೊಂಡ್ಬಿಡಿ. ನಾ ಎಲ್ಲದನ್ನು ಕರೆಕ್ಟಾಗಿ ಹಾಕಿದ್ದೀನಿ, ಖಾರ ಉಪ್ಪು ಎಲ್ಲ. ನಮ್ಮನೆಗೆ ಎಷ್ಟು ಖಾರ ತಿಂತೀವಿ, ಉಪ್ಪನ್ನು ನಾರ್ಮಲಾಗಿ ಹಾಕಿದ್ದೀನಿ. ನೋಡ್ಬೋದು ಕುದಿ ಬರ್ತಾ ಇದೆ ಇವಾಗ. ಲಿಡ್ ಮುಚ್ಚಿ ಎರಡೇ ವಿಷಲ್ ಹೊಡಿಸಿ, ಎರಡು ವಿಷಲಿನ ಜಾಸ್ತಿ ಹೊಡಿಸ್ಬೇಡ್ರಿ, ತುಂಬ ಚೆನ್ನಾಗಾಗುತ್ತೆ. ಬೇಳೆನೂ ಚೆನ್ನಾಗಿ ಸಿಗುತ್ತೆ, ತರಕಾರಿನೂ ಬೆಂದಿರುತ್ತೆ, ಸಾಂಬಾರು ಚೆನ್ನಾಗಾಗಿರುತ್ತೆ. ಇವಾಗ ನಾನು ಲಿಡ್ ಮುಚ್ಚಿ ಎರಡು ವಿಷಲ್ ಹೊಡಿಸ್ತೀನಿ. ನೋಡು, ಲಿಡ್ ಮುಚ್ಚಿದ್ದೀನಿ. ಈಗ ಎರಡು ವಿಷಲ್ ಬರಲಿ. ಎರಡು ವಿಷಲ್ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ, ಅದು ಸ್ವಲ್ಪ ಕೂಲ್ ಆಗಲಿ. ಆಮೇಲೆ ನಾನು ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಕೂಲ್ ಆಗಿದೆ. ನೋಡಿ, ಏರ್ ಔಟ್ ಆಗಿದೆ, ನೋಡ್ಬೋದು ನೀವೇ. ನೋಡಿ, ಈ ಥರ ಎರಡು ವಿಷಲ್ ಹೊಡ್ಸಿದ್ರೆ ಕಾಳು ಹಾಗೆ ಗಟ್ಟಿ ಗಟ್ಟಿ ಇರುತ್ತೆ, ಎಲ್ಲ ಕದ್ರೋಗೋದಿಲ್ಲ, ತರಕಾರಿ ಚೆನ್ನಾಗಿ ಬೆಂದಿರುತ್ತೆ, ಸಾಂಬಾರು ತುಂಬ ಚೆನ್ನಾಗಾಗಿರುತ್ತೆ. ಈ ಥರ ಕಾಳೆಲ್ಲ ಈ ಥರ ಗಟ್ಟಿ ಗಟ್ಟಿ ಸ್ವಲ್ಪ ಇರಬೇಕು, ನೆಂಚ್ಕೊಂಡು ತಿನ್ನೋಕದು ಸಿಗ್ತಿರ್ಬೇಕು ಬಾಯಿಗೆ, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಇದನ್ನ ನಾನು ಸರ್ವ್ ಮಾಡಿ ತೋರಿಸ್ತೀನಿ.
ನೋಡಿ, ಬಿಸಿ ಬಿಸಿ ಮುದ್ದೆ ಸ್ವಲ್ಪ ಇದು ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಮೇಲ್ಗಡೆ ತುಪ್ಪ, ನೋಡಿ ಅದಕ್ಕೆ ಸ್ವಲ್ಪ ಸಾಂಬಾರು. ಹೀಗೆ ಫಸ್ಟ್ ಕಾಳುಗಳನ್ನೆಲ್ಲ ಹಾಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನೋಕ್ಕೆ. ಸ್ವಲ್ಪ ತಿಳಿ ಸಾರು. ಆಹಾ, ಬಿಸಿ ಬಿಸಿ ಮುದ್ದೆ ಜೊತೆ ಹಿದ್ಕಿದ ಅವರೆಕಾಳು ಅವರೆಬೇಳೆಕಾಳು ಸಾಂಬಾರು ಹೊಡಿತಾ ಇದ್ದರೆ ಸೂಪರ್ ಕಾಂಬಿನೇಷನ್ನು. ಇನ್ಯಾಕೆ ತಡ ಮಾಡೋದು, ತಿನ್ನಿ, ಟೇಸ್ಟ್ ಮಾಡಿ, ಮನೇಲೂ ಟ್ರೈ ಮಾಡಿ. ನಾವು ಇವಾಗಂತೂ ಚೆನ್ನಾಗಿ ಊಟ ಮಾಡ್ತೀವಿ. ಬನ್ನಿ ಊಟ ಮಾಡೋಣ. ಹಾಗೆ ಸೂಪರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ನೋಡಿ, ಮನೇಲಿ ರೆಸಿಪಿನ ಟ್ರೈ ಮಾಡಿ. ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಅದರಲ್ಲೂ ಮುದ್ದೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಏನೋ ಹೇಳ್ತಾರಲ್ಲ ಹಳ್ಳಿ ಕಡೆ, ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂತ ಹೇಳ್ಬಿಟ್ಟು. ಅದರಲ್ಲಂತೂ ಮುದ್ದೆ ಆರೋಗ್ಯ ತುಂಬ ಒಳ್ಳೆಯದು. ಆದಷ್ಟು ಮುದ್ದೆಗಳನ್ನೇ ಮುದ್ದೆ ಮಾಡ್ಕೊಂಡು ತಿನ್ನಿ. ಕೆಲವ್ರಿಗೆ ಮಾಡೋಕ್ಕೆ ಬರಲ್ಲ, ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಅದರಲ್ಲೂ ನಾನು ವಿಡಿಯೋ ಬೇಕಾದ್ರೆ ಮಾಡಿ ಹಾಕ್ತೀನಿ, ತುಂಬ ಚೆನ್ನಾಗುತ್ತೆ. ರಾಗಿ ಮುದ್ದೆ ಒಂದೇ ಅಲ್ಲದೆ ಮೆಂತ್ಯ ಮುದ್ದೆ, ರಾಗಿ ಮುದ್ದೆ, ಜೋಳದ ಮುದ್ದೆ, ಈ ಥರ ಎಲ್ಲ ಥರದಲ್ಲೂ ಮುದ್ದೆ, ಯಾವುದಲ್ಲೂ ಮುದ್ದೆ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಾಗುತ್ತೆ. ಮತ್ತು ಅದರಲ್ಲೂ ಬೆಸ್ಟ್ ಅಂದರೆ ಈಗ ಹಿತ್ಕಿದ ಅವರೆಕಾಳು ಸಾಂಬಾರಿಗಂತೂ ಸೂಪರ್ ಕಾಂಬಿನೇಷನ್ನು. ಮತ್ತು ಅದಕ್ಕೆ ಇದಕ್ಕೆ ದೋಸೆನೂ ಚೆನ್ನಾಗಿ ಸೆಟ್ ಆಗುತ್ತೆ. ಸ್ವಲ್ಪ ಗಟ್ಟಿ ಈಗ ಸಾಂಬಾರು ಮಾಡಿದ್ವಲ್ಲ, ಅದನ್ನು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ಮತ್ತು ಅದಕ್ಕೆ ಗೊಜ್ಜಿಗೆ, ಮಸಾಲೆಗೆ, ದೋಸೆಗೆ, ಚಪಾತಿಗೆ ಬೇಕಾಗಿರೋ ರೆಸಿಪಿ ಇನ್ನೊಂದ್ಸರಿ ಮಾಡಿ ಹಾಕ್ತೀನಿ, ಚೆನ್ನಾಗಾಗುತ್ತೆ. ಅದ್ರಲ್ಲಿ ತಿನ್ನೋರು ಈಸಿ ಸಾಂಬಾರಲ್ಲಿ ದೋಸೆ, ಚಪಾತಿ ಎಲ್ಲ ತಿನ್ಬೋದು, ತುಂಬ ಚೆನ್ನಾಗುತ್ತೆ. ಮಾತ್ರ ಮಕ್ಳುಗಳಿಗೂ ಇಷ್ಟ ಆಗುತ್ತೆ, ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಒಂದು ವಿಡಿಯೋಗಳಿಗೆ ಹೀಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ತುಂಬ ಮೋಟಿವೇಶನ್ ಆಗುತ್ತೆ. ಇನ್ನು ಯಾವಾದರೂ ಹೊಸ ರೆಸಿಪಿಗಳು ನಿಮಗೆ ಬೇಕಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ, ನಾ ರೆಸಿಪಿಗಳನ್ನ ಮುಂದಿನ ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಹೀಗೆ ಹೊಸ ಹೊಸ ವಿಡಿಯೋಗಳಿಗಾಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ಹೊಸ ರೆಸಿಪಿ ಸಿಗ್ತೇನೆ ನಾನು. ಅಲ್ಲಿವರೆಗೂ take care, love you all, bye bye.